ಶ್ರೀ ಶನಿ.
ಈ ಶನಿದೇವರು ನೆಲೆಗೊಂಡ ಸ್ಥಳ ಇಲ್ಲಿ ನೀವು ಇದ ಮುಂದೆ ಪ್ರಚಾರ ಮಾಡಿ ಒಳ್ಳೇದಾಯ್ತದೆ. ಈ 9 ಸಾವಿರ ಮರ ಯಾರಿಗೂ ಗೊತ್ತಿಲ್ಲ, ಇಂಥ ದಿಕ್ಕಲದೆ ಅನ್ನೋದೇ ಗೊತ್ತಿಲ್ಲ ಜನಕ. ಅದು ಒಂದೈತೆ ಇಲ್ಲಿ.
ಇದು ನಿಮಗೆ ಎಲ್ಲಿ ಸಿಕ್ಕಿದ್ದು? ಈ ದೇವಾಲಯ ಹೆಂಗೆ ಬೆಳವಣಿಗೆ ಆಯ್ತು?
ಸ್ವಾಮಿ, ಇದು ಸ್ವಾಮಿ, ಇದು ಏನಪ್ಪ ಅಂತ ಹೇಳಿದ್ರೆ, ಇದು ನಮಗೆ 40 ವರ್ಷ ಹಿಂದೆ ನಮಗೆ ಆವೇಶ ಆಗ್ಬಿಡೋದು. ಆವೇಶ ಆಗ್ಬಿಟ್ಟು ನಮಗೆ ಇಲ್ಲಿ ಇಲ್ಲ ಊರ್ಲೆ ಕಾಡಿಗೆ ಓಡೋಗ್ಬಿಡ್ರಿ. ಕಾಡಿಗೆ ಓಡೋಗ್ಬಿಡ್ನೆ ನಾವು ಆ ಟೈಮ್ನಲ್ಲಿ ಈಗ ಗಲಾಟೆ ಬರೋ ದೊಡ್ಡ ಗಲಾಟೆ. ಆಗ ಕಾಡಿಗೆ ಓಡೋಗ್ಬಿಡ್ನಿ. ಆಗ ಓಡೋಗ್ಬೇಕಾದ್ರೆ ನಮ್ಮ ತಂದೆಯವರು, ಯೋ ನಮ್ಮ ಮಂಗ ಹುಡುಗ ಕಾಡಿ ಕಣ, ಅದೆಲ್ಲ ಕಾಡಿಗೆ ಹೋಗ್ಬಿಟ್ಟವ್ನೆ, ಇದೆಲ್ಲ ಬರ್ದಿಲ್ಲ, ಏನೋ ಆತನ ಎತ್ತದನೋ, ಈ ಪೊಲೀಸ್ಗೆಲ್ಲ ಗಲಾಟೆ ಅದೇ ಅಂತ ಹೇಳಿದ್ರು. ಆಗ ಯಾರೋ ನಮ್ಮ ಊರ್ನೂರು ಯಾರು ಸಮಾಧಾನ ಹೇಳಿದ್ರು, ಅಯ್ಯೋ ಇವು ಸ್ವಲ್ಪ ಬರ್ತವೆ, ಅದೆಲ್ಲ ಹೋಗವನೆ, ದೇವ್ರು ಕಾಪಾಡ್ತಾವನೆ, ಈ ಸುಮ್ಮನಿರು ಅಂತ ಸಮಾಧಾನ ಹೇಳಿದ್ರು. ಆಗ್ಬೇಕಾದ್ರೆ ನಾವು ದೇವ್ರ ಆವೇಶ ಆಗ್ಬಿಟ್ಟು ಈ ಕಡೆ ಶಂಕುಮಲೆ ಅಂತ ಬರ್ತಲ್ಲ, ಆ ಕಾಡಿಗೆ ಹೋಗಿದ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಈ ಆನೆ ಏನು ಮಾಡ್ಬಿಡ್ತು, ಆನೆ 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 ಇದ ಕಿತ್ಬಿಡ್ತು.
ಆನೆ.
ಬಿದ್ರ ಬಿದ್ರ ಕಿತ್ಬಿಟ್ಟು ಬೀಜ ಹಾಕ್ಬಿಡುತ್ತೆ. ಬೀಜ ಹಾಕ್ಬಿಟ್ಮೇಲೆ ನಮ್ಗೆ ದೇವ್ರ ಕೈಗೆ ಸಿಕ್ಕೈತದು. ದೇವ್ರ ಕೈ ಸಿಕ್ಕೋದ್ಮೇಲೆ ಇದೆಲ್ಲ ಬಿಡಿಸ್ಲಿಲ್ಲ, ಹಂಗೆ ಇತ್ತು ಹಿಂಗೆ. ದೇವರೆಲ್ಲ ಕೈಲಿ ಹಿಡ್ಕೊಂಡು ರಾತ್ರಿ ರಾತ್ರಿ ಹೊಂಟಿ ಊರಿಗೆ ಬಂದಿದೆ. ಊರಿಗೆ ಬಂದು ಇಲ್ಲಿ ಮಡಗ್ಬಿಟ್ಟು ಸುಮ್ಮನೆ ಸಿಕ್ಕ ಸೊಸಿ ಆಗ ತಾಳೆ ಮರ, ಆ ಸೊರೆ ಮರ ಸುಕ್ಕ ಸೊಸಿಯೇ, ಆ ಸೊಸಿನೊಳಗೆ ಅಲ್ಲಿ ಒಂದು ಕಲ್ಲು ಪಾಳಿ ಅಲ್ಲಿ ಮಲಗ್ಬಿಟ್ಟದು ಸ್ವಾಮಿ. ಮಲಗ್ಬಿಟ್ಟಿರುವಾಗ ಮುಳ್ಳು ಹಾಕ್ಬಿಟ್ಟು ಮುಳ್ಳು ಮೇಲೆ ಮಲಗ್ಬಿಟ್ಟದೆ. ನಮ್ಮ ಊರ್ಲೆಲ್ಲ ಜನಗಳೇನು ಹೇಳ್ತಿದ್ರು, ಏ ಇವನಿಗೆ ಹುಚ್ಚಿರ್ಬೋದು ಕಣಯ್ಯ, ಇವನಿಗೆ ತಲೆ ಕೆಟ್ಟೈತೆ ಕಣಯ್ಯ ಅಂತ ಜನಗಳು ಹಂಗೆ ಹೇಳಿದ್ರು. ಆಮೇಲೆ ಆಗ ಬಂದು ನಾನು ಇಲ್ಲಿ ಕೂತಿರುವಾಗ ಮಾಧವರು ಹೇಳಿದ್ರು, ಯಾಕೆ ಹಿಂಗೆ ಬಿದ್ದಿದೆ ಅನ್ನುವಾಗ, ದೇವ್ರ ಆವೇಶ ಆಗ್ಬಿಡು ಕಣಪ್ಪ, ನೋಡಿ ಇದು ಸ್ವಲ್ಪ ಕೀಸ್ ಕೊಡಪ್ಪ, ಕತ್ತಿಲಿ ನೋವು ಮಾಡ್ಕೊಡಪ್ಪ ಹೋಗಿ ಎಲ್ಲ ಒಂದು ಸ್ವಲ್ಪ ಕಟ್ಟಿ ಎಲ್ಲ ಪೂರ್ತಿ ನೈಸ್ ಮಾಡಿ ಆಮೇಲೆ ಈಗ ದೇವ್ರ ಗದ್ಗೆಲೆ ಮಾಡಿಬಿಡುತ್ತೆ. ದೇವ್ರ ಗದ್ಗೆಲೆ ಮಾಡಿಬಿಡುತ್ತೆ. ಆಮೇಲೆ ನಾವು ಹಂಗೆ ಮಾಡ್ಬಿಟ್ಟಿದ್ದ. ಇದು ಯಾಂತರ ಇದು 9 ಸಾವಿರ ಮರ ಮೇಲ್ಕ ಚಾರ ಆಯಿತು.
ಬೆಳೀತಾ ಬಂತು.
ಆ ಕಾಲದಲ್ಲಿ ಆಗ ಇದು ಈ 9 ಸಾವಿರ ಮರ ಅಂದರೆ ತಾನಾಗೆ ಬಂದ ಮರಗಳು, ನೆಟ್ಟಾಕ್ಲಿಲ್ಲ ಭೂಮಿ ಮೇಲೆ ನಾವು.
ಸರಿ ಸರಿ.
ಪ್ರತ್ಯಕ್ಷ.
ಅವಾಗೆ ಬೆಳೆದಿರೋದು.
ಒಂಥರ ಪ್ರತ್ಯಕ್ಷ. ಅದೇ ಇದು ಒಂದು ಲೆಕ್ಕದಲ್ಲಿ ಏನು ಅಂದರೆ ಈ ಊರ ಹೆಸರು ಕೊಂಬುಡಿಕ್ಕಿ ಗ್ರಾಮ ಅಂತ.
ಕೊಂಬುಡಿಕ್ಕಿ ಗ್ರಾಮ.
ಕೊಂಬುಡಿ ಗ್ರಾಮ. ಕೊಂಬುಡಿಕ್ಕಿ ಗ್ರಾಮ ಅಂದರೆ ಯಾಕೆ ಹೆಸರು ಬಂತು ಅಂದರೆ, ಈ ಗುಳಿಗಳ ಎತ್ತುಗಳು, ಎತ್ತುಗಳು ಅವಾಗ ಒಂದಕ್ಕೊಂದಕ ಗುದ್ದಾಡ್ತಿದ್ದ ಜಾಗ ಡಿಕ್ಕಿ ಹೊಡೆದಿದೆ, ಕೊಂಬು ಕೊಂಬು ಕೊಟ್ಬಿಟ್ಟು.
ಎತ್ತುಗಳು. ಗುದ್ದಾಡ್ತಿದ್ವು.
ಆಗ ಮಾದೇಶ್ವರರು ನಡ ಬೆಟ್ಟದ ಮೇಲೆ ನಿಂತು ನೋಡಿರ್ತತೆ.
ಹಾ, ಹಾ.
ಓ ಎಲ್ಲ ಪಾಪ ಮಾದೇಶ್ವರಿಗೆ ಹೊಟ್ಟೆ ಉರಿ ಆಗ್ಬಿಡ್ತತೆ.
ಎತ್ತುಗಳು ಎರಡು ಕೊಂಬು ಮುರ್ಕೊಂತವೆ, ಗುದ್ದಾಡ್ಕೊಂಡು.
ಆಗ್ಬಿಟ್ಟವೆ, ಕಾಲು ಕೈ ಮುರಿದೈತದೆ, ಇದು ಅನಾಹುತ ಆಗೋಯ್ತದೆ ಅಂದ್ಬಿಟ್ಟು ಅಲ್ಲಿಂದ ಬಂದು ಕೊಂಬು ಕಾಳೆ ಜಗಟೆ ನಾದ ಇನ್ನೂ ಬೇಕು ಬೇಕಾದ ತಂದ್ಬಿಟ್ಟು ಎಲ್ಲ ಆ ಮುಂದ್ಗಡೆ ನುಡಿದ್ರಂತೆ.
ಹಾ. ನಾಳೆ ದಿನ. ಹ್ಮ್. ಹಾ.
ಜನರಿಗೆ ಇಸುತ್ತ ಗಳ ಎತ್ಬಿಟ್ಟು ಮುಂದ್ಗಡೆ ಹೊಡೆದು ಆ ಕಡೆ ಒಂದು ಗುಳಿ ಈ ಕಡೆ ಒಂದು ಗುಳಿ ಓಡಿಸ್ತಂತ ಆಮೇಲೆ ಅದಕ್ಕೆ ಇದು ಕೊಂಬು ಡಿಕ್ಕಿ ಗ್ರಾಮ ನಾಮಕರಣ.
ಹಾ. ಎತ್ತುಗಳು ಗುದ್ದಾಡೋ ಟೈಮಲ್ಲಿ ಅದನ್ನ ಕೊಂಬು ಕೊಂಬು ಹೊಡೆದು ಇದಾಗೋ ಟೈಮಲ್ಲಿ ಅದನ್ನ ಬಿಡುಗಡೆ ಮಾಡಿಸಿದಾಗ ಅದು ಕೊಂಬು ಡಿಕ್ಕಿ ಗ್ರಾಮ ಅಂತೇಳಿ ನಾಮಕರಣ ಆಗಿದೆ.
ಇದು ನಾಮಕರಣ. ಅದಕ್ಕೆ ಅದಕ್ಕೆ ಇದಕ್ಕೆ ಏನು ಕೊಟ್ಟವನೆ ಅಂದ್ರೆ ಇದಕ್ಕೆ ಕೊಂಬು ಡಿಕ್ಕಿ ಗ್ರಾಮ ಅಂದರೆ ಇದು ನೋಡಿ ಶನಿ ಮಹಾತ್ಮನಿಗೆ ಆ ಮೀಸೆ ಕೊಂಬು ಅವನಿಗೆ.
ಹ್ಮ್. ಹಾ. ಹಾ ಹಾ ಹಾ.
ಕೊಂಬು.
ಹಾ.
ಮೀಸೆ ಇದ್ರೆ ಆ ಕೊಂಬು ಇದ್ದಾಗೆ.
ಹ್ಮ್.
ಅದಕ್ಕೆ ಈ ಶನಿ ಮಹಾತ್ಮರು ನೆಲೆಗೊಂಡ ಸ್ಥಳ ಇಲ್ಲಿ.
ಇಲ್ಲಿ.
ಯಾಕಂದ್ರೆ ಕೋಪ ದೃಷ್ಟಿ, ಜಗಳ ದೃಷ್ಟಿ.
ಕೋಪ. ಹಾ.
ಇವರಿದ್ರೆ ರಾಶಿ ನುಗ್ಬಿಟ್ರೆ ಜಗಳ ಶುರುವಾಗೋದು.
ಶಾಂತಿ ಆಗ್ಬೇಕು ಸ್ವಲ್ಪ.
ಒಬ್ಬೊಬ್ರು ಈ ಜಗಳ ಏನಾರ ಕಾಯ್ಬೇಕಾದ್ರೆ ಬೀದಿಗಳಲ್ಲಿ ತಿಳಿದು ಮನುಷ್ಯರು ಏನು ಮಾಡ್ತಾವ್ರೆ, ಹೋಗ್ನಾರ ಅಲ್ಲಿ ಹತ್ರಕ್ಕ, ಏ ಬರ ಈ ಕಡೆಗೆ ಅಂತಾರೆ.
ಹ್ಮ್. ಹಾ. ಹಾ.
ಅಲ್ಲಿ ಸಮಾಧಾನ ಮಾಡಬೇಕು. ಆಮೇಲೆ ಅಲ್ಲಿ ಸಾಕ್ಷಿ ಹೇಳ್ಬೇಕು ನಾವು.
ಹೌದು.
ಆಮೇಲೆ ಅಲ್ಲಿ ಹೊಡೆದಾಡುವಾಗ ನಮ್ಗೆ ಏಟ್ ಬೀಳ್ತದೆ,
ಹಾ.
ಡಿಕ್ಕಿ ಹೊಡುವಾಗ ಏಟ್ ಬೀಳ್ತದೆ ನಮಗೆ.
ಹೌದು.
ಅದೇ ರೀತಿಯಾಗಿ ಇದು ಜಗಳ ಗಟ್ಟಿ ಊರು ಅಂತ, ಡಿಕ್ಕಿ ಊರು ಅಂತ ಊರ ಹೆಸರು.
ಹ್ಮ್.
ಅದಕ್ಕೆ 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 ಏನಂತ ಕಟ್ಟಾರಂದರೆ ಡಿಕ್ಕಿ ಊರು ಅಂದರೆ ಇಲ್ಲಿ ಶನಿದೇವರು ನೆಲೆಗೊಂಡ ಸ್ಥಳ ಇದು. ಡಿಕ್ಕಿ ಅಂದರೆ ಸ್ವಾಮಿ ಜಗಳ.
ಹ್ಮ್.
ಅಂದರೆ ನಾವು ಈಗ ಕಾರ್ಲಿ ಗೀರ್ಲಿ ಬಸ್ ಹೋಗ್ತೀವಲ್ವೇ, ಅಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಈ ಆಕ್ಸಿಡೆಂಟ್ಗಳು ಆಯ್ತವೆ ನೋಡಿ, ಅದೆಲ್ಲ ಶನಿ ಮಹಾತ್ಮರು ನಮ್ಗೆ ರಾಶಿ ಚೆನ್ನಾಗಿದ್ರಿ.
ಗೊತ್ತಾಯ್ತು. ಹ್ಮ್. ಯೋಗ ಫಲ.
ಅವ ಏನಾರ ಕೆಟ್ಟವನಾಗ್ಬಿಟ್ರೆ ಡಿಕ್ಕಿ ಹೊಡೆದೇ ಬಿಡ್ತದೆ.
ಬಹಳ ಕಠಿಣ. ಹೌದು.
ಬೆಳಗ್ಗೆ ಹೇಳುವಾಗ ನಾವು ಬಲಮಗ್ಲಾಗಿ ಹೇಳ್ಬೇಕು, ಈ ಕಡೆ ಈ ಕಡೆ ಈ ಕಡೆ ಎಡಮಗ್ಲಾಗಿ ಎದ್ದು ಬಿಡ್ತಾರೆ ನೋಡಿ ಎಷ್ಟೋ ಜನ.
ಹ್ಮ್. ಹೌದು.
ಎಷ್ಟೋ ಜನ ಎಡಮಗ್ಲಾಗಿ ಎತ್ತಿ ಎಡವೆಟ್ನಾಗೈತವ್ರೆ.
ಹ್ಮ್.
ಸಾಯಂಕಾಲ ಅನ್ನೋದಕ್ಕೆ ಏನೋ ಏಟಾಗಿರ್ತದೆ ಅವ್ರಿಗೆ.
ಹ್ಮ್.
ಆಮೇಲೆ ಸರಿಯಾದ ಮುಖ ನೋಡ್ನಾರು ಯಾರು ಯಾವ ಮುಖ ನೋಡ್ಬಿಡ್ತಾರೆ.
ಹೌದು.
ಆಗ ಆಕ್ಸಿಡೆಂಟು ಪಾಕ್ಸಿಡೆಂಟು ಇದು ಚಾನ ಆಯ್ತವೆ ದೇಶದ ಮೇಲೆ.
ಹೌದು.
ಅದಕ್ಕೆ ಇವತ್ತಿನ ದಿವಸ ಏನಾಗ್ಬಿಟ್ಟದೆ ಅಂದರೆ ಇಲ್ಲಿ ಕೊಂಬುಡಿಕ್ಕಿ ಗ್ರಾಮ ಅನ್ನೋದು ಇದು ಶನೀಶ್ವರ ನೆಲೆಗೊಂಡ ಸ್ಥಳ ಅಂತ ಇಲ್ಲಿ.
ಹ್ಮ್.
ಅದಕ್ಕೆ ಇದಕ್ಕೂ ಇಲ್ಲಿ ಶನೀಶ್ವರರು 9 ಸಾರೆ ಮರದಲ್ಲಿ ನೆಲಗಿರೋದು.
ಹ್ಮ್.
ಈಗ ಪೂಜೆ ಮಾಡಿ ಈಗ ಮರಗಳು ಉತ್ಪತ್ತಿಯಾಗಿ 40 ವರ್ಷ ಆಯಿತು.
ಹಾ.
ನಾವು ದೇವ್ರ ಆವೇಶ ಆಗು 40 ವರ್ಷ ಆಯಿತು.
ಹಾ.
ಮತ್ತೆ ಸಾಲು ಸ್ವಾಮಿ ಮಠದಲ್ಲಿ ಓದ್ಕೊಂಡಿದ್ದೆ ನಾವು.
ಹಾ.
ನಾವು ಯಾರ ಚಾಟ್ಪ ಸ್ವಲ್ಪ ಓದಿವಿ, 7ನೇ ಕ್ಲಾಸ್ ಮಾಡಿರೋದು, ನಮ್ಗೆ ಜಾಸ್ತಿ ಇಲ್ಲ.
ಸರಿ.
ನಮ್ಮದು ಹೆಸರು ಒಂದು ಇತಿಹಾಸ ಒಂದು ಕಥೆ ಇದೆ.
ಹಾ.
ನಮ್ಮ ಹೆಸರು ಡಿಕ್ಕಪ್ಪ ಅಂದ್ಬಿಟ್ಟು, ನಮ್ಮ ಹೆಸರು ಡಿಕ್ಕಪ್ಪ.
ಹಾ. ಹಾ.
ತಲೆ ಹೊಡೆದಿದ್ದೀನಿ ನಾನು.
ಗೊತ್ತಾಯ್ತು.
ಬುಡ ಕಲ್ಲು ಕೊಟ್ಬಿಡು ಗಿಟ್ಟಿ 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 ಅನ್ನೋದು ತಲೆ ಕಲ್ಲೇ ಹಂಗೆ ಸೀದಾಕ್ಬಿಡೋದು, ರಕ್ತ ಸಿಕ್ಸ್ಬಿಡೋದು.
ಹಾ. ಹ್ಮ್.
ಆ ಮೂರೂರೆಲ್ಲ ಓಡೋರು, ಓ ಹುಚ್ಚ ಕಣ ಅವನೇ ಕೇಳ್ತಾರೆ ಏನವರು, ಹುಚ್ಚ ಕಣ ಅವನೇ ಕೇಳ್ತಾರೆ ತಲೆ ಕೆಟ್ಟವನ.
ಹ್ಮ್. ಹ್ಮ್.
ಆ ರೀತಿ ಆಗ್ಬಿಟ್ಟಿದ್ಬಿಟ್ಟು ನಮ್ಮ ತಂದೆಯವರು ಅಮ್ಮ ಏನು ಹೇಳ್ತಾವಲ್ಲ, ಚಿಕ್ಕದಿರು ಯಾರಿಗೋ ದಾನ ಮಾಡ್ಬಿಡ್ತಿದ್ರು ನಮ್ಮ. ಆಗ ನಮ್ಮ ತಂದೆಯವರು ತಾಯಿ ನಾನೇ ಸಾಕ್ತೀನಿ ಕೊಂಡಾರೆ ಅಂದ್ಬಿಟ್ರು. ಅವಳೇ ಕರೆಸಿ ನನ್ನ ಸಾಕಿ ಒಬ್ಬ ಸೋಮವಾರಪ್ಪ ಅಂದ್ಬಿಟ್ಟು ಒಬ್ಬ ಇದ್ದ, ಒಬ್ಬ ಜನ ಮೇಯಿಸುಗಳಮ್ಮ. ಅವ ಒಂದು ಹಸುವೆ ಬಿಟ್ಟಿದ್ದ ನನಗೆ, ಹಾಲು ಕುಡುಕ ಹಸುವೆ.
ಹ್ಮ್. ಹ್ಮ್.
ನೋಡಿ, ಇದೆಲ್ಲ ಹಸುವಿನ ಶಕ್ತಿ ನೋಡಿ, ಹಸುವಿನ ಶಕ್ತಿ, ಹಸುವಿನ ಹಾಲು ಶಕ್ತಿ ಇದು.
ಹ್ಮ್. ಹ್ಮ್.
ಇದು ಬೇರೆ ತಾಯಿ ಹಾಲು ಶಕ್ತಿ ಇಲ್ಲ. ಗೋಮಾತೆ ಅಲ್ಲಿ ಹಾಲು ಅಂದರೆ ಅಷ್ಟು ಭಾರಿ ಉಪಕಾರವಾದದ್ದು. 100 ವರ್ಷ ಆಯ್ತು ಕೊಡ್ತದೆ ಅದು.
ಹ್ಮ್.
ಯಾವುದು ಹಸುವಿನ ಹಾಲು.
ಹಸುವಿನ ಹಾಲು.
ಹಾಲು ಕುಡಿಬೇಕು ಮನುಷ್ಯ. ಹಾಲು ಕುಡಿದಾರೆ, ಎಲ್ಲಿ ಕುಡಿದಾರೆ ಹಾಲೀಗ? ಹಾಲು ಕುಡಿದಾರು ಮೊಸರು ಮಜ್ಜಿಗೆ ಯಾವುದು ಕುಡಿದಾರ ಈಗ.
ಹ್ಮ್. ಕಲಬೆರಕೆ. ಹ್ಮ್.
ಯಾವ್ದಾ ಈಗ ಬೇರೆ ಮಜ್ಜಿಗೆ ಬಂದ್ಬಿಡ್ತು, ನಿಜ ಸುಳ್ಳೆ.
ಹ್ಮ್. ಹೌದು.
ಆ ರೀತಿ ಅಂದರೆ ಶನಿದೇವ ನೆಲಗಿರೋದು ಸ್ಥಳ ಇದು. ಇಲ್ಲಿ ಈ ಶನಿದೇವರು ಒಂದು ಗಾನಲೀಲೆ ಒಂದು ಕುಡಿತಿದ್ದಾರೆ. ಶನಿದೇವ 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 ಶನಿದೇವ, ಮಲೆಯ ಮಾದಪ್ಪನ ಪಾದದಡಿಯಲ್ಲಿ ನೆಲೆಸಿರುವ ಅಂಬೋತು ತಾರೆಯ ವಾಹನದಯ್ಯ. ಭೂಮಿಯ ಮೇಲೆ ಭೂಮಿಯ ಮೇಲೆ ಅಂಬೋತು ತಾರೆಯ ಮರ ಹುಟ್ಟಿ, ಒಂಬತ್ತು ತಾರೆಯ ಮರ ಹುಟ್ಟಿ ಮರ ಹುಟ್ಟಿ ಮರ ಹುಟ್ಟಿ, ಆ ಬೇಸಿಗೆಯ ಕಾಲದಲ್ಲಿ ನೆರಳಾಗಿ ನೆರಳಾಗಿ, ಸಾಧು ಸನ್ಯಾಸಿ ತತ್ವ ಪುರುಷರಿಗೆ ನೆರಳಾಗಿ ನೆರಳಾಗಿ, ಕೊಂಬುಡಿಕಿ ಎಂಬ ಗ್ರಾಮದಲ್ಲಿ ಗ್ರಾಮದಲ್ಲಿ ಶನಿದೇವ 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 ನೆಲಕೊಂಡ. ಮಲೆಯ ಮಾದಪ್ಪನ ಪಾದದ ಅಡಿಯಲ್ಲಿ ನೆಲೆಸಿರುವ ಒಂಬತ್ತು ತಾರೆಯ ವಾಹನದಯ್ಯ. ನರಮಾನವರಿಗೆ ಶನಿಕಾಟಗಳನ್ನು ಬಿಡಿಸುವಂತ ಶನಿದೇವ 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 ಶನಿದೇವ. ಶಂಕಮ್ಮನ ಮಲೆಯ ಮಡಿಲಲ್ಲಿ ನೆಲೆಸಿರುವ ಒಂಬತ್ತು ತಾರೆಯ ಮರದಯ್ಯ ಶನಿದೇವ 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 ಶನಿದೇವ. ಛಾಯಾಪುತ್ರನು ನೀನು, ಸೂರ್ಯದೇವರ ಪುತ್ರನು ನೀನು ಶನಿದೇವ ಶನಿದೇವ. 6 3 9 ತಿಂಗಳು ಹೊಟ್ಟೆಯಲ್ಲಿ ಒತ್ತೆಯವ್ವ. 6 3 9 ತಿಂಗಳು ಅಂದರೆ ನಮ್ಮ ಮನುಷ್ಯನಿಗೆ 6 3 9 ತಿಂಗಳು, 9 ದ್ವಾರ, 9 ದ್ವಾರ ನಮ್ಮ ದೇಹ ಇರೋದು.
ಹ್ಮ್. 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 ಹೌದು.
ಬೇರೆ ತಾಯಿ ಹೊಟ್ಟೆ ಒಳಗಿರೋ 9 ತಿಂಗಳಿದ್ದೀವಿ ನಾವು.
ಹ್ಮ್.
ಅವ ಒತ್ತಿ ಒತ್ತಿ ನಮ್ಮ ಸಾಕಿ ಸಲುವಿ ಅವು ಎರ್ಪು ಕಡಿತದೆ, ಎರ ಕಡಿತದೆ, ಇದು ಮಾಡಿ ನಮ್ಮ ಸಾಕಿ ಸಲುವಿ ದೊಡ್ಡದ ಮಾಡಿ ಬಿಟ್ಬಿಟ್ಟಾಗ ಜುಟ್ಟಿ ಹಿಡ್ಕೊಯ್ತವೆ.
ಹ್ಮ್.
ಯಾರು ದುಡ್ಡ?
ಸ್ವಾಮೀಜಿ.
ತಂದೆ ತಾಯಿ ದುಡ್ಡು ಹಿಡ್ಕೋಯ್ತಾರ. ಅಂತ ಪರಿಸ್ಥಿತಿ ಬಂದದ ಈ ಕಾಲಪ್ಪ ಅವತ್ತು. ಈ ಕಲಿ ಏನು ಮಾಡೋಕ್ಕಾಗೋದಿಲ್ಲ. ಕಲಿ ಯುಗ ಬರ್ತದೆ, ಯುಗ ಯುಗ ಇದು ಕಲಿ ಪುರುಷ ಹುಟ್ಬಿಟ್ಟವ್ರು ಈಗ.
ಹೌದು.
ಏನು ಮಾಡೋಕ್ಕಾಗೋದಿಲ್ಲ ಇವತ್ತು ದಿವಸ ಆ ರೀತಿ. ಹೌದೇ? ಹಂಗೆ ಆ ರೀತಿ ಇರುವುದರಿಂದ.